ಇಲ್ಲಿ ಬಂದು ಕಾಯ್ತಾ ಇದ್ದೀವಿ. ಹೋದ ಬುಧವಾರನೂ ಇದೇ ರೀತಿ ಆಗಿತ್ತು, ಈ ಬುಧವಾರನೂ ಇದೇ ರೀತಿ ಆಗಿತ್ತು. ನಾವು ಗೌರ್ಮೆಂಟಿಗೆ ಅಧಿಕಾರಿಗಳಿಗೆ ಕೇಳಿಕೊಂಡ್ರು ಅವರೇನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇಂಟರ್ನೆಟ್ ಪ್ರಾಬ್ಲಮ್ ಅಂತ ಹೇಳಿದ್ರು, ಇವಾಗ ನೋಡಿದ್ರೆ ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇದೆ ಇದರಿಂದ. ಇದನ್ನು ಗೌರ್ಮೆಂಟವರು ಆ್ಯಕ್ಷನ್ ತಗೋಬೇಕಾಗಿ ವಿನಂತಿ. ಇದು ಇವತ್ತಿಂದ ಒಂದೇ ಸಮಸ್ಯೆ ಅಲ್ಲ, ತುಂಬ ದಿನದಿಂದ ಇದೇ ರೀತಿ ಆಗ್ತಾ ಇದೆ. ಇದಕ್ಕೆ ಗೌರ್ಮೆಂಟ್ ಆ್ಯಕ್ಷನ್ ತಗೋಬೇಕಾಗಿ ನಮ್ಮ ವಿನಂತಿ, ಎಲ್ಲರ ಪರವಾಗಿ ವಿನಂತಿಸುತ್ತೇನೆ.
ನೀವು ಬೆಳಗ್ಗೆ ಎಷ್ಟೊತ್ತಿಂದ ಕಾಯ್ತಿದ್ದೀರಾ?
ಬೆಳಗ್ಗೆ 11 ಗಂಟೆಯಿಂದ ಕಾಯ್ತಾ ಇದ್ದೀವಿ.
ನೀವು ಯಾರ್ಯಾರು ಬಂದಿದ್ದೀರಿ?
ನಾನು, ನನ್ನ ಮಗಳು ಬೆಳಗ್ಗೆಯಿಂದನೂ ಕಾಯ್ತಾ ಇದ್ದೀವಿ.
ಬೆಳಗ್ಗೆಯಿಂದನೂ ಕಾಯ್ತಿದ್ದೀರಿ? ಅಧಿಕಾರಿಗಳು ಏನು ಹೇಳ್ತಿದ್ದಾರೆ?
ಅಧಿಕಾರಿ ಇಂಟರ್ನೆಟ್ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ.
ನೀವು ಮನವಿ ಮಾಡಿದ್ದೀರಾ?
ಮನವಿ ಮಾಡ್ಕೊಂಡ್ವಿ, ಅವರೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಇನ್ನೂವರೆಗೂ.
ಈಗ ಸರ್ಕಾರಕ್ಕೆ ಏನು ಮನವಿ ಮಾಡ್ತೀರಾ ಅಧಿಕಾರಿಗಳ ಬಗ್ಗೆ ಮಾತಾಡೋದಾದ್ರೆ?
ಅದು ಇದನ್ನೇನಾದ್ರು ಒಂದು ಆ್ಯಕ್ಷನ್ ತೊಗೋಬೇಕು ಅಂತ ಮನವಿ ಮಾಡ್ತೀವಿ. ಒಂದು ಸೂಕ್ತವಾದ ಒಂದು ಕ್ರಮ ತಗೋಬೇಕು, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ತೀವಿ.
ನಾವು ಹೋದ ಬುಧವಾರದಿಂದನೂ ಸಹ DL test application ಹಾಕಿ ಇದಕ್ಕೆ ಟ್ರೈ ಮಾಡ್ತಿದ್ದೀವಿ. ಒಂದೇ ಒಂದು ಕಾರಣ ಸರ್ವರ್ ಇಶ್ಯೂಸಿಂದ ಅದು ತಗೋತಾ ಇಲ್ಲ ಅಪ್ಲಿಕೇಶನ್, ಮತ್ತು ಇದೆಲ್ಲ ತಡ ಆಗ್ತಿದೆ. ತುಂಬ ಜನ ಸಾರ್ವಜನಿಕರು ವೇಟ್ ಮಾಡ್ತಾ ಇದ್ದಾರೆ, ಅವ್ರ ಕೆಲಸಗಳನ್ನೆಲ್ಲ ಬಿಟ್ಟು ಬಂದಿದ್ದಾರೆ, ಲೇಡೀಸು ಮಕ್ಕಳನ್ನೆಲ್ಲ ಬಿಟ್ಟು ಬಂದಿರ್ತಾರೆ. ಇದು ತುಂಬ ಅನಾನುಕೂಲ ಆಗಿದೆ. ಮತ್ತು BSNL office ಅವರಿಗೆ ಹೇಳಿದ್ದಕ್ಕೆ ಅವರು ಈ ವಿಚಾರ ನಮಗೆ ಫಸ್ಟೇ ಗೊತ್ತಿರಲಿಲ್ಲ, ಈಗ ಅಷ್ಟೇ ಗೊತ್ತಾಗಿದೆ ಅಂತ ಹೇಳ್ತಿದ್ದಾರೆ. ಕಳೆದ ಒಂದು 7-8 ದಿವಸದಿಂದ ಈ ಪ್ರಾಬ್ಲಮ್ ಆದರೂ ಸಹ ಅವ್ರಿಗೆ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಅದನ್ನು ಈ ಸಂಬಂಧಪಟ್ಟ ಈ RTO ಸಂಬಂಧಪಟ್ಟ ಈ ಅಧಿಕಾರಿಗಳು ಸಹ ತನಿಖೆಗೆ ತಗೊಂಡು ಫಸ್ಟಿಗೆ ಅವ್ರು ತಿಳಿಸ್ಬೇಕಾಗಿತ್ತು. ಅದನ್ನು ಇವರು ಅವ್ರಿಗೆ ತಿಳಿಸಿಲ್ಲ. ಅವರು ಸಹ ಸೂಕ್ತ ಕ್ರಮ ತಗೊಳಕ್ಕೆ ಕಷ್ಟ ಲೇಟ್ ಆಯಿತು. ಈಗ ಜಸ್ಟ್ ಅವ್ರು ನಾವು ಕನ್ಫರ್ಮ್ ಮಾಡಿ ಅಟ್ಲೀಸ್ಟ್ ನಾವು ಹೋಗೋದಾ ಇರೋದೋ ಏನಂತಂದ್ರೆ ಅದು ಸಹ ನಮಗೆ ಈಗ ಗೊತ್ತಾಗ್ತಿದೆ. ನಾವು ಇನ್ನು ಕನ್ಫರ್ಮ್ ಮಾಡೋಕ್ಕೆ ಇನ್ನೊಂದು ಅರ್ಧ ಗಂಟೆ ಬೇಕು ಅಂತ ಹೇಳ್ತಾ ಇದ್ದಾರೆ. ನಾವು ಬೆಳಗ್ಗೆ 10 ಗಂಟೆಗೆ ಬಂದವರು ಈಗಾಗಲೇ 2 ಗಂಟೆ 2:30 ಆಗಕ್ಕೆ ಬಂತು. ಇನ್ನು ಎಷ್ಟು ತನಕ ಇರಬೇಕು ಅಂತ ನಮಗೆ ಕನ್ಫರ್ಮ್ ಇಲ್ಲ. ಇದು ತುಂಬ ಅನನುಕೂಲ ಆಗಿದೆ. ಇದಕ್ಕೆ ಶೀಘ್ರವಾಗಿ ಕ್ರಮ ಕೈಗೊಳ್ಳಬೇಕು ಅಂತ ಬಿಟ್ಟು MP ಅವ್ರಿಗೂ ಸಹ ಲೆಟರ್ ಬರೆದಿದ್ದೀವಿ. ಅದಕ್ಕೆ ಅವ್ರು ಏನು ರೆಸ್ಪಾನ್ಸ್ ಮಾಡ್ತಾರೆ ಅಂತ ನೋಡಬೇಕು. ಈ ಥರ ಅನನುಕೂಲ ಈ ಥರ ಡಿಸ್ಟ್ರಿಕ್ಟ್ ಮಟ್ಟದಲ್ಲೇ ಆದರೆ ಇನ್ನು ಸಣ್ಣ ಸಣ್ಣ ಹಳ್ಳಿಗಳು, ಹೋಬಳಿಗಳು, ತಾಲೂಕು ಮಟ್ಟದಲ್ಲಿ ತುಂಬ ಕಷ್ಟ ಆಗುತ್ತೆ. ಈ ಇಂಟರ್ನೆಟ್ ಸರ್ವಿಸ್ ಸರ್ವರಿಂದು ಸ್ವಲ್ಪ ಕ್ರಮ ಕೈಗೊಳ್ಳಬೇಕು ಮತ್ತು ಎಲ್ಲರ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.
ಎಷ್ಟು ದಿನದಿಂದ ಮನವಿ ಮಾಡ್ತಿದ್ದೀರಿ?
ಇದು ಒಂದು ಕಳೆದ ವಾರದಿಂದ ಒಂದು 7-8 ದಿವಸದಿಂದ
ಯಾವುದೇ ರೀತಿ ಸ್ಪಂದನೆ ಇಲ್ಲ ಅಧಿಕಾರಿಗಳಿಂದ?
ಏನೂ ಇಲ್ಲ, ಪ್ರಾಬ್ಲಮ್ ಅದು ಹಾಗೆ ಉಳ್ಕೊಂಡಿದೆ. ಯಾವುದೇ ರೀತಿಯ ಡೆವಲಪ್ಮೆಂಟ್ಸ್ ಏನಿಲ್ಲ.
ಮತ್ತು ನಾವು ಬೆಳಗ್ಗೆ 10 ಗಂಟೆಯಿಂದ ಇಲ್ಲಿ ಬಂದು RTO ಕಾಯ್ತಾ ಇದ್ದೀವಿ. RTO ನಿರ್ಲಕ್ಷ್ಯದಿಂದ ಇಲ್ಲಿ ಸರ್ವರ್ ಪ್ರಾಬ್ಲಮ್ ಇದೆ ಅಂತ ಅವರಿಗೆ ಗೊತ್ತಿರಲಂತೆ ಸರ್ವರ್ ಪ್ರಾಬ್ಲಮ್ ಇದೆ ಅಂತ. ನಾವು ಹೋದ ವೀಕು ಬಂದಿದ್ವಿ, ಈ ವೀಕು ಬಂದಿದ್ದೀವಿ, 2 ವಾರದಿಂದ ಓಡಾಡ್ತಾನೆ ಇದ್ದೀವಿ. ನಾವು ಕೆಲಸ ಎಲ್ಲ ಬಿಟ್ಟು ಬಂದಿದ್ದೀವಿ, ಲೀವ್ ಹಾಕಿ ಬಂದಿದ್ದೀವಿ. 2 ದಿವಸ ಲೀವ್, ಈಗ ಹೋದ ವೀಕು ಲೀವು, ಈ ವೀಕು ಲೀವ್ ಆಗಿದೆ. ಹಾಗಾಗಿ ಅವ್ರಿಗೆ ಕೇಳಿದರೆ RTO ಅವರು ನಮಗೆ ಗೊತ್ತಿಲ್ಲ ಅಂತಿದ್ದಾರೆ. ಆಮೇಲೆ BSNL ಕೇಳಿದರೆ ಅವ್ರು ನಮಗೆ ಹೇಳೇ ಇಲ್ಲ, ನಮಗೆ ಈಗ ಹೇಳ್ತಿದ್ದಾರೆ ಅಂತ ಅವರು ಹೇಳ್ತಿದ್ದಾರೆ. ಹೋದ ವೀಕು ಇದೇ ಪ್ರಾಬ್ಲಮ್ ಆಗಿತ್ತು. ಹಾಗಾಗಿ ನಮಗೂ ಬೆಳಗಿಂದ ಕಾದು ಕಾದು ಸುಸ್ತಾಗಿದೆ. ಅವ್ರಿಗೆ ಕೇಳಿದಾಗ ಇನ್ನು 5 ಮಿನಿಟ್ಸ್ 5 ಮಿನಿಟ್ಸ್ ಅಂತಿದ್ದಾರೆ ಬೆಳಗ್ಗೆಯಿಂದ. ನಾವು ಮಧ್ಯಾಹ್ನ 2 ಗಂಟೆ ಆಗಿದೆ, ಆದರೂ ಇನ್ನೂ ಏನೂ ಸೊಲ್ಯೂಷನ್ ಬಂದಿಲ್ಲ ಸರ್.
ನಾನು ಬರ್ತಾ ಲಾಸ್ಟ್ ವೀಕ್ ಬುಧವಾರದಿಂದ ಬಂದಿದ್ದೆ, ಮತ್ತೆ ಸ್ಲಾಟು ಅವತ್ತು ಇದೇ ಥರ ನೆಟ್ವರ್ಕ್ ಇಶ್ಯೂ ಆಗಿ ಮತ್ತೆ ಶುಕ್ರವಾರ ಬಂದೆ. ಶುಕ್ರವಾರ ನೆಟ್ವರ್ಕ್ ಇಶ್ಯೂ, ಮತ್ತು ಇವತ್ತು ಬಂದಿದ್ದೀನಿ, ಇವತ್ತು ನೆಟ್ವರ್ಕ್ ಇಶ್ಯೂ ಅಂತ ಬರ್ತಾಯಿದೆ. ಕಂಪ್ಲೇಂಟ್ ಮಾಡಿರೋದಕ್ಕೆ ಅವ್ರು ಏನಂತ ರೆಸ್ಪಾನ್ಸ್ ಮಾಡಲಿಲ್ಲ. ಇವಾಗಷ್ಟೇ ಸ್ಲಾಟಿಗೆ ಮ್ಯಾನ್ಯುವಲ್ ಆಗಿ ಬಿಡ್ತಾಯಿದ್ದಾರೆ. ಇಂಟರ್ನೆಟ್ ಇದ್ದಿದ್ದೆಲ್ಲ ಈಗ ಕ್ಯಾನ್ಸಲ್ ಮಾಡಿ ಡೈರೆಕ್ಟಾಗಿ ಬಿಡ್ತಾಯಿದ್ದಾರೆ. ಇನ್ನು ನೆಕ್ಸ್ಟ್ ಏನು ಇದೇ ಥರ ಆದರೆ ಕಷ್ಟ ಆಗುತ್ತೆ. ಇವಾಗಿನ ಜನ್ರೇಷನಲ್ಲಿ ಮ್ಯಾನ್ಯುವಲ್ ಬಿಟ್ಟರೆ ಏನಾಗುತ್ತೆ, ಏನು ಎಲ್ಲ ವೇಸ್ಟ್ ಅದು. ಅಧಿಕಾರಿಗಳು ಈಗ ಬೆಳಗ್ಗೆಯಿಂದ ಇಷ್ಟೋ ತನಕ ಕಾದು, ಮಧ್ಯಾಹ್ನದವರೆಗೆ ಕಾದು, ಎಲ್ಲ ಕೆಲಸ ಬಿಟ್ಟು ಬಂದು ಕಾದು ಇವಾಗ ಸ್ಪಂದನೆ ಮಾಡಿರೋದು. ಇಷ್ಟರವರೆಗೂ ಕಂಪ್ಲೇಂಟ್ ಮಾಡಿ ಮತ್ತೆ ಅದ್ರ ಮೇಲೆ 1 hour 2 hour issues ಇವರಿಗೆ BSNL office ಅವರಿಗೆ ನಂಬರ್ ಕೊಟ್ಟು ಅವ್ರ ಹತ್ರ ಮಾತಾಡೋದಕ್ಕೆ ಅವರು ನಿಮಗೆ ಸರ್ ನಾವು ಹೇಳ್ತೀವಿ, ಟೈಮಿಂಗ್ಸ್ ಹೇಳ್ತಿಲ್ಲ ಅವರು, ನಾವು ಹೇಳ್ತೀವಿ ಅಂತ ಹೇಳ್ತಾಯಿದ್ದಾರೆ. ಈಗ ನೆಕ್ಸ್ಟ್ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ. ಈಗ ಒಟ್ಟು ಬಿಟ್ಟಿದ್ದಾರೆ, ಈಗ ಬೈಕ್ ಟ್ರೈಲಿಗೆ ಬಿಟ್ಟಿದ್ದಾರೆ.
ಆಗ್ತಿದೆ ಅಂತಂದರೆ ಹೇಳ್ಬಾರ್ದು, ಬೇಕಾದಷ್ಟು ಪ್ರಾಬ್ಲಮ್ ಆಗ್ತಿದೆ. ಹೋದ ವಾರನೂ ಬಂದಿದ್ವಿ, ಹೋದ ವಾರನೂ ಇದೇ ಥರ ಆಯಿತು, ಈ ವಾರನೂ ಇದೇ ಥರ ಆಯಿತು. RTO ಸರಿ ಕೇಳಿದ್ರೆ ಏನಾಗ್ತಾರೆ ಅಂತಂದ್ರೆ ಅಲ್ಲಿ ಏನೋ ಪ್ರಾಬ್ಲಮ್ ಆಗಿದೆಯಪ್ಪ ಹೇಳಿದ್ವಿ, ಫೋನ್ ಮಾಡಿದ್ದೀವಿ, ಈಗಾಗುತ್ತೆ ಈಗಾಗುತ್ತೆ ಅಂತಾರೆ. BSNL phone ಮಾಡಿದರೆ ಇನ್ನೊಂದು half an hour ಅನ್ನೋಕೆ ಹಚ್ಚಿ ಬೆಳಗ್ಗೆ 10 ಗಂಟೆಯಿಂದ ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲಿವರೆಗೂ ಏನಂತಲೂ ಬರ್ತಾಯಿಲ್ಲ, ಏನಿಲ್ಲ, ಊಟ ಇಲ್ಲ, ಏನಿಲ್ಲ, ಕೆಲಸ ಬಿಟ್ಟು ಎಲ್ಲ ಬಿಟ್ಟು ನಾವೆಲ್ಲ ಹಿಂಗೆ ವೆಯ್ಟ್ ಮಾಡ್ತಾಯಿದ್ರೆ ದಿನ ಹಿಂಗೆ ಹಿಂಗೆ ಆದರೆ ವೀಕ್ಲಿ ವೀಕ್ಲಿ ಹಿಂಗೆ ಆದರೆ ನಾವು ಏನು ಮಾಡಬೇಕು? ಈಗ MP ಸಾಹೇಬ್ರಿಗೆ ಲೆಟ್ರ್ ಕೊಟ್ಟಿದ್ದೀವಿ, ಅವರು MP ಸಾಹೇಬ್ರು ಏನು ಡಿಸಿಷನ್ ತೊಗೊತಾರೋ ಅವ್ರ ಮೇಲೆ ಬಿಟ್ಟಿದ್ದು, ಈಗ ಅವ್ರಿಗೆ ಬಿಟ್ಟಿದ್ದು. ಮತ್ತೀಗ MLA ಸಾಹೇಬ್ರಿಗೂ ವಿಷಯ ತಿಳಿಸಿದ್ದೀವಿ, ಎಲ್ಲರಿಗೂ ತಿಳಿಸಿ ಈಗ ಇದು ಮಾಡ್ತಾಯಿದ್ವಿ. ಅವ್ರು ಏನು ಮುಂದಿನ ಕ್ರಮ ತೊಗೊತಾರೆ ಅವರಿಗೆ ಬಿಟ್ಟ ವಿಷಯ ಅದು. ಈಗ ಅಧಿಕಾರಿಗಳು ಇವತ್ತು ಏನು ಹೇಳ್ತಿದಾರೆ ಅಂತಂದ್ರೆ ಅದೇ ನಾವು ಟೆಕ್ನಿಕಲ್ ಪ್ರಾಬ್ಲಮಪ್ಪ, ನಾವು ಏನು ಮಾಡೋಣ, ಟೆಕ್ನಿಕಲ್ ಪ್ರಾಬ್ಲಮ್ಮು, ನಾವು ಈಗ ಏನು ಮಾಡೋಕ್ಕಾಗಲ್ಲ, ನಾವು BSNL phone ಮಾಡಿದ್ದೀವಿ, ಅವ್ರು ಏನು ಹೇಳ್ತಾರೋ ಅದು ಕೇಳ್ಕೊಂಡು ಇದು ಮಾಡೋಣ.
ಅಧಿಕಾರಿಗಳೇ.
ಇವತ್ತಿಂದ ಅಂತಂದರೆ ಇಲ್ಲೊಂದು ಒಂದು ವೀಕಿಂದ ಇದೇ ಥರ ಸಮಸ್ಯೆ ಆಗ್ತಿದೆ ಸತತವಾಗಿ. ಒಂದು ನನಗೆ ಗೊತ್ತಿರೋ ಪ್ರಕಾರ ಒಂದು ಹೋದ ವೀಕು ಇದೇ ಥರ ಆಯಿತು, ಇವತ್ತು ಇದೇ ಥರ ಆಯಿತು. ಹೋದ ಸರಿನೂ ಬಂದು ವೆಯ್ಟ್ ಮಾಡಿ ಬೆಳಗ್ಗಿಂದ ಸಾಯಂಕಾಲ ತನಕ ಕಾದೋದ್ವಿ, ಈಗಲೂ ಹಂಗೆ ಆಗ್ತಿದೆ. ಯಾವ ಥರ ಸೊಲ್ಯೂಷನ್ ಅಂತಂದರೆ ಮೇಯ್ನ್ ಈಗ ನಮ್ಮ MP ಸಾಹೇಬರು, MLA ಸಾಹೇಬರು ಅದನ್ನ ಅವ್ರು ಡಿಸಿಷನ್ ತೊಗೊಬೇಕು. ಪಬ್ಲಿಕರ್ಸಿಗೆ ಈ ಪ್ರಾಬ್ಲಮ್ ಆಗ್ಬಾರ್ದಂದರೆ ಅವ್ರಿಗೆ ಬಿಟ್ಟು ವಿಚಾರ ಇದೆಲ್ಲ. ಮೇಯ್ನ್ ಅವ್ರು ಇದು ಡಿಸಿಷನ್ ತೊಗೊಬೇಕು, ಇದನ್ನೆಲ್ಲ ಇದ್ರ ಬಗ್ಗೆ ಆಕ್ಷನ್ ತೊಗೊಬೇಕು ಅವರು. ಯಾಕೆ ಹಿಂಗಾಗ್ತಿದೆ, ಪಬ್ಲಿಕ್ಕಿಗೆ ಯಾಕೆ ತೊಂದರೆ ಆಗ್ತಿದೆ, ಮೇಯ್ನ್ ಪಬ್ಲಿಕ್ ಬಗ್ಗೆ ಅವ್ರಿಗೆ ಇರ್ಬೇಕಲ್ಲ ಕಾಳಜಿ. ನಾವು ಅವ್ರು ಓಟಾಕಿ ಗೆಲ್ಸಿದ್ವಿ ಅಂದರೆ ಅವ್ರು ನಮ್ಮ ಬಗ್ಗೆ ಅವ್ರಿಗೆ ಅಷ್ಟು ಇದಿರಬೇಕು.
ನಮ್ಗೆ ಇವತ್ತು ಸ್ಲಾಟು 11:30ರಿಂದ 12:30 ಇತ್ತು. ಆದರೆ ಈಗ 2 ಗಂಟೆ ಆಯಿತು, ಇನ್ನೂ ಏನೂ ಇಲ್ಲ. ಸರ್ವರ್ ಬ್ಯುಸಿ ಅಂತ ಹೇಳ್ತಿದ್ದಾರೆ. ಅವ್ರಿಗೆ ಕಂಪ್ಲೇಂಟ್ ಮಾಡಿದರೆ BSNL ಮೇಲೆ ಕಂಪ್ಲೇಂಟ್ ಮಾಡ್ತಿದ್ದಾರೆ, ಅವ್ರಿಗೆ ಹೇಳ್ತಿದ್ದಾರೆ, ಹೀಗೆ ಅತ್ಲಾಗ ಇತ್ಲಾಗ ಮಾಡ್ತಿದ್ದಾರೆ. ಮ್ಯಾನ್ಯುವಲ್ಲಾರ ಮಾಡಿ ಅಂತ ಕೇಳ್ತಿದ್ದೀವಿ. ಅದು ಮಾಡ್ಬಿಟ್ಟು ಆಮೇಲಾದ್ರು ರಿಜಿಸ್ಟ್ರ್ ಮಾಡ್ಕೊಳ್ಳೋ ಹಂಗೆ ಏನಾರು ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿಬಿಟ್ಟು ಅವರಿಗೆ.